Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಅಂದರೆ ನಿನ್ನೆ ಶ್ರಾವಣ ಶುರುವಾಗಿದೆ ಅಲ್ವಾ? ನಿನ್ನೆ ದಿನ ಶ್ರಾವಣ ಶುಕ್ರವಾರ, ಇವತ್ತು ಶ್ರಾವಣ ಶನಿವಾರ. ಇವತ್ತು ಶ್ರಾವಣ ಶನಿವಾರದಂದು ಇವತ್ತು ಈ ಒಂದು ಚಿಕ್ಕ ಒಂದು ಮೂರು ವಸ್ತುಗಳನ್ನು ನಿಮಗೆ ತೋರಿಸ್ತೀನಿ. ಈ ಮೂರು ವಸ್ತು ವಸ್ತುಗಳಲ್ಲಿ ಒಂದು ವಸ್ತುವನ್ನಾದರೂ ಸಹ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೀವು ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ, ಯಾವುದೇ ಒಂದು ಅಂದರೆ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇರೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ನೋವು ಬಾಧೆ ಇದ್ರೂ ಸಹ, ಮತ್ತು ಪ್ರತಿನಿತ್ಯದ ಜೀವನದಲ್ಲಿ ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ ಅಲ್ವಾ? ಅಂಥ ಸಮಸ್ಯೆನ ಯಾವುದೇ ಒಂದು ಸಮಸ್ಯೆ ಇದ್ರೂ ತುಂಬ ಸುಲಭವಾಗಿ ನೀವು ಇವತ್ತಿನ ದಿನ ಮಾಡ್ಕೊಳ್ಳುವಂಥ ಈ ಒಂದು ರೆಮಿಡಿಯಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬರೋದ್ರಿಂದ, ಅಂದರೆ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಇದೊಂದು ವಸ್ತುವನ್ನು ನೀವು ಸೇರಿಸ್ಕೊಂಡು ಬರೋದ್ರಿಂದ ಆರೋಗ್ಯ, ಹಣಕಾಸು, ಯಶಸ್ಸು, ಏಳಿಗೆ, ನೀವು ಕೈ ಹಾಕಿದ ಕೆಲಸಕ್ಕೆಲ್ಲ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಏಕೆಂದರೆ ಅಷ್ಟರ ಮಟ್ಟಿಗೆ ಇದು ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಶಕ್ತಿ ಈ ಮೂರು ವಸ್ತುಗಳಿಗೆ, ಅಂದರೆ ಈ ಮೂರು ಪದಾರ್ಥಗಳಿಗೆ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಮೇನಾಗಿ ನಮ್ಮ ನಮ್ಮ ಅಂದರೆ ಮೇನಾಗಿ ನಮ್ಮ ಜೀವನದಲ್ಲಿ ಕಾಡುವಂಥದ್ದು ಯಾವ್ದು ಹೇಳಿ ಫ್ರೆಂಡ್ಸ್? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ಇವತ್ತು ತಂದಿರುವಂಥ ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಇವತ್ತು ತಂದಿರುವಂಥ ಟಾಪಿಕಲ್ಲಿ ಮಧ್ಯ ಮಧ್ಯೆ ನಾನು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ನಾವು ತಡ ಮಾಡೋದು ಬೇಡ, ನಾನು ಯಾರು ನಿಮ್ಮನ್ನು ಕಾಯಿಸಲ್ಲ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಸಮಸ್ಯೆಗಳಂತ ಅನ್ನೋದು ಕಾಡ್ತಾನೆ ಇರುತ್ತೆ. ಅದು ಎಲ್ಲರ ಜೀವನದಲ್ಲೂ ಇದ್ದದ್ದೇ ಅಲ್ವಾ? ಯಾರಿಗೆ ಸಮಸ್ಯೆ ಇಲ್ಲದೆ ಇರುವಂತಹ ಮನುಷ್ಯ ಯಾರಿದ್ದಾರೆ ಅಂತ ಹೇಳಿ ಇಲ್ಲ, ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಈ ಸಮಸ್ಯೆಗಳನ್ನ ನಾವು ನಮ್ಮ ಹೆಣ್ಮಕ್ಳು ಇದ್ರ ವಿಷಯಗಳ ಬಗ್ಗೆ ನಾವು ಫಸ್ಟು ನಾವು ತಿಳ್ಕೊಂಡು ಕೆಲವೊಂದು ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಒಂದು ಸಣ್ಣ ಪುಟ್ಟ ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳನ್ನ ನಾವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ಮೇನಾಗಿ ಇದಕ್ಕೆ ಬೇಕಾಗಿರೋದು ಏನು ಹೇಳಿ? ನಂಬಿಕೆ, ಭಕ್ತಿ, ಶ್ರದ್ಧೆ. ಈ ಮೂರನ್ನ ನಾವು ಇಟ್ಕೊಂಡು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಕೆಲವೊಂದು ಈ ಒಂದು ರೆಮಿಡಿಗಳಿಂದ ನಾವು ತುಂಬ ಸುಲಭವಾಗಿ ನಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಏನಾದ್ರು ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆ ಸಮಸ್ಯೆಗಳು ಏನಕ್ಕೆ ಬರುತ್ತೆ ಅಂತ ಗೊತ್ತಾ? ನಮ್ಮ ಒಂದು ಜಾತಕದಲ್ಲಿ ಅಂದರೆ ನಮ್ಮ ಒಂದು ಇದರಲ್ಲಿ ಶುಕ್ರನ ದೆಸೆ ಇಲ್ಲ ಅಂತಂದರೆ ಮಾತ್ರ ನಮಗೆ ಸಮಸ್ಯೆ ಕಾಡೋದು ಅಂತಲೇ ಹೇಳ್ಬೋದು. ಶುಕ್ರ ಒಬ್ಬ ನಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಸಾಕು. ಆ ಫ್ರೆಂಡ್ಸ್, ಶುಕ್ರ ನಮ್ಮ ಜಾತಕದಲ್ಲಿ ನಮ್ಮ ಒಂದು ಇದರಲ್ಲಿ ಚೆನ್ನಾಗಿಲ್ಲ ಅಂತಂದರೆ, ಕೆಟ್ಟವನಾಗ್ಬಿಟ್ರೆ ನಮ್ಮ ಮುಖದಲ್ಲಿ ಕಳೆನೇ ಇರಲ್ಲ, ತೇಜಸ್ಸಿರಲ್ಲ. ನಾವು ಯಾವ ಕೆಲಸ ಮಾಡೋಕ್ಕೋದ್ರೂ ನಮಗೆ ಯಶಸ್ಸು ಕಾಣಲ್ಲ, ಏಳಿಗೆ ಕಾಣಲ್ಲ. ನಾವು ತುಂಬ ಪ್ರಯತ್ನ ಪಡ್ತೀವಿ. ಈಗ ಒಂದು ಯಾವ್ದಾದ್ರು ಒಂದು ಅಮೌಂಟ್ ಆಗ್ತಾ ಆಗಬೇಕಾಗಿರುತ್ತೆ, ಅಮೌಂಟ್ ತೊಗೊಂಡು ಬರೋಣ ಅಂತ ಹೋಗ್ತೀವಿ ಬ್ಯಾಂಕೆಲ್ಲ, ಆದರೆ ನಮಗೆ ಅದು ಅಮೌಂಟ್ ಬರೋದೇ ಇಲ್ಲ. ಅಂದರೆ ಮುಂದೆ ಮುಂದೆ ಹೋಗೋದಂತ ಆಗಿರ್ಬೋದು. ಇಲ್ಲ ನಾವು ಯಾವ್ದಾದ್ರು ಒಂದು ಕೆಲಸ ಕಾರ್ಯಕ್ಕೆ ಅಂದರೆ ಈಗ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಹುಡುಕೊಳ್ಳೋಕ್ಕೆ ಅಂದ್ಬಿಟ್ಟು ಇಂಟರ್ವ್ಯೂಗೆ ಅಂತ ಹೋಗಿರ್ತೀವಿ. ಇನ್ನೇನು ಕೆಲಸ ಸಿಗ್ತಾ ಇದೆ ಅನ್ನೋ ಅಷ್ಟರಲ್ಲೇ ನಮಗೆ ಆಗ್ಲೇ ಅದು ನಮಗೆ ಕೆಲಸ ಸಿಗದೇ ಇರೋಂಥದ್ದಾಗಿರ್ಬೋದು. ಇಲ್ಲ ಹಣದ ಸಮಸ್ಯೆ ಹೆಚ್ಚಾಗಿ ಕಾಡುವಂಥದ್ದಾಗಿರ್ಬೋದು. ಇದು ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಅದರಲ್ಲಿ ನಮ್ಗೆ ಏಳಿಗೆನೇ ಆಗ್ತಾ ಇಲ್ಲ, ಯಶಸ್ಸೇ ಆಗ್ತಾ ಇಲ್ಲ. ಮನೆಯಲ್ಲಿ ಬರೀ ಕಿರಿಕಿ ಕಿರಿಕಿರಿಗಳು, ಜಗಳಗಳು, ಬರೀ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ ಅಂತಂದರೆ ಮುಖ್ಯವಾಗಿ ಇದಕ್ಕೆ ಏನು ಕಾರಣ ಗೊತ್ತಾ? ಶುಕ್ರ ನಮ್ಮ ಒಂದು ಇದರಲ್ಲಿ ಕೆಟ್ಟವರಾಗಿದ್ರೆ ಮಾತ್ರ. ಶುಕ್ರನ ಬಲಪಡಿಸ್ಕೊಂಡ್ರೆ ನಮ್ಗೆ ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ಫಸ್ಟು ನಮ್ಮ ಒಂದು ಜಾತಕದಲ್ಲಿ ಶುಕ್ರ ನಮಗೆ ಬಲನಾಗಿರ್ಬೇಕು, ಅಂದರೆ ಶುಕ್ರ ನಮಗೆ ಒಳ್ಳೆಯವನಾಗಿರ್ಬೇಕು. ಹಾಗಾಗಿ ಫಸ್ಟು ನಾವು ಶುಕ್ರನ ಆ್ಯಕ್ಟಿವ್ ಮಾಡ್ಕೋಬೇಕಾಗುತ್ತೆ. ಶುಕ್ರನ ನಾವು ಆ್ಯಕ್ಟಿವ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಯಾವುದೇ ಒಂದು ಸಮಸ್ಯೆ ಇದ್ರೂ ಶುಕ್ರನಿಂದ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಶುಕ್ರನ ನಾವು ಬಲಪಡಿಸ್ಕೋಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಮೂರು ಪದಾರ್ಥಗಳಲ್ಲಿ ಒಂದನ್ನಾದರೂ ಸಹ ನೀವು ಸ್ನಾನ ಮಾಡುವಂತಹ ನೀರಿಗೆ ನೀವು ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಶುಕ್ರ ಆ್ಯಕ್ಟಿವ್ ಆಗ್ತಾನೆ. ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗಿದ್ರೂ ನಿಮಗೆ ಜಯ ಸಿಗುತ್ತೆ, ಹಣ ಹರಿದು ಬರುತ್ತೆ, ಅದೃಷ್ಟ ಅಂತ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವು ಮನೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಕಿರಿಕಿರಿ ಅನ್ನೋದೇ ಇರಲ್ಲ. ಒಬ್ಬರು ದಾಂಪತ್ಯ ಜೀವನದಲ್ಲಿ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಗಂಡ ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಹೆಂಡ್ತಿ ಕಂಡ್ರೆ ಗಂಡಂಗಾಗಲ್ಲ, ಮಕ್ಳನ್ನ ನೋಡಿದ್ರೆ ಮಗ ಆಗಲ್ಲ, ಅಕ್ಕಪಕ್ಕದವ್ರ ಮುಖ ನೋಡಿದ್ರೆ ಆಗಲ್ಲ. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಮೇನ್ ಕಾರಣ ಏನಂದರೆ ಶುಕ್ರನ್ನೇ ಕಾರಣ. ಶುಕ್ರ ಕೆಟ್ಟವನಾಗಿದ್ರೆ ಮಾತ್ರ ಇವೆಲ್ಲ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಾನು ತೋರಿಸ್ಕೊಡುವಂಥ ಇದೊಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಫಲ ಸಿಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಹೌದು, ಇವತ್ತು ಈ ಮೂರು ಪದಾರ್ಥಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಈ ಮೂರರಲ್ಲಿ ಒಂದು ಒಂದು ಪದಾರ್ಥನಾದ್ರೂ ಸಹ ನೀವು ತಲೆ ಸ್ನಾನ ಮಾಡುವಂಥ ನೀರಿಗೆ ಹಾಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ಒಂದು ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ನೀವು ಯಾವ ಕೆಲಸ ಮಾಡೋಕ್ಕೋದ್ರೂ ಸಹ ಜಯ, ನೀವು ಆ ಕೆಲಸ ಮಾಡಲಿಲ್ಲ ಅಂತಂದ್ರೂ ಜಯ ಸಿಗುತ್ತೆ. ಮತ್ತು ನೀವು ಮಾಡಿದ ತಕ್ಷಣ ನಿಮಗೆ ಹಣ ಯಾವ ರೀತಿ ಬರುತ್ತೆ ಅಂತಂದರೆ ನೀವೇ ಊಹಿಸ್ಕೊಳಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಇದು ಅಷ್ಟರ ಮಟ್ಟಿಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಮೂರು ಪದಾರ್ಥದಲ್ಲಿ ಮೊದಲನೇ ವಸ್ತು ಒಂದು ಮೊದಲನೇ ವಸ್ತುನ ಸಾರಿ ಮೊದಲನೇ ಪದಾರ್ಥನ ನಾನು ನಿಮಗೆ ತೋರಿಸಿ ಹೇಳ್ತೀನಿ ನೋಡಿ.
ಹಾಂ ಫ್ರೆಂಡ್ಸ್, ಇವತ್ತು ಜೀವನದಲ್ಲಿ ಯಾರಿಗೆ ಹಣ ಬೇಕು, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮ್ಗೆ ಯಶಸ್ಸಾಗಬೇಕು, ನಮ್ಗೆ ಏಳಿಗೆ ಬರಬೇಕು, ನಮ್ಮನೇಲಿ ಯಾವುದೇ ಒಂದು ಕಿರಿಕಿರಿ ಇರಬಾರ್ದು, ಶಾಂತಿ ಸಮಾಧಾನ ನೆಮ್ಮದಿ ಇರಬೇಕು. ಹಣ ಅನ್ನೋದು ನಮಗೆ ಮೇನಾಗಿ ಮನೇಲಿ ಕಾಡುವಂಥದ್ದು ಹಣದ ಸಮಸ್ಯೆ. ಈ ಹಣದ ಸಮಸ್ಯೆನೇ ನಮಗೆ ಬರಬಾರ್ದು. ನಾವು ಎಲ್ಲ ಥರ ನಮ್ಗೆ ಯಶಸ್ಸು ಸಿಗಬೇಕು, ಏಳಿಗೆ ಸಿಗಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಹಣ ನೀರಿನಂತೆ ನಮ್ಮ ಮನೆಗೆ ಹರಿದು ಬರಬೇಕು ಅಂತಂದರೆ ಇವತ್ತು ನಾನು ತೋರಿಸುವಂಥ ಈ ಒಂದು ರೆಮಿಡಿನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಇಲ್ಲಿ ಹಾಲನ್ನ ತೋರಿಸ್ತಾ ಇದ್ದೀನಿ. ನೀವು ಹಾಲ್ನಾರು ತೊಗೋಬೋದು, ಇಲ್ಲ ಮೊಸರನ್ನಾದ್ರು ತೊಗೋಬೋದು. ನಾನು ನಿಮಗೆ ಹಾಲನ್ನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೀವು ಒಂದು ಸ್ಪೂನಷ್ಟು ಹಾಲನ್ನಾದ್ರೂ ಹಾಕ್ಕೊಳ್ಳಿ, ಇಲ್ಲ ಮೊಸರನ್ನಾದ್ರೂ ಹಾಕ್ಕೊಳ್ಳಿ. ಅಂದರೆ ನೀವೇನಾದ್ರು ಹಾಲು ಹಾಕಿದ್ರೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ, ಮೊಸರು ಹಾಕಿದ್ರೆ ನೀವು ಅರ್ಧ ಸ್ಪೂನಷ್ಟು ಮೊಸರನ್ನ ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದರಿಂದ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಂತರ ನೀವು ಏನು ಮಾಡಬೇಕಂದ್ರೆ ಇನ್ನು ಅರ್ಧ ಇರುತ್ತಲ್ವ, ಒಂದು ಸ್ಪೂನಲ್ಲಿ ಅರ್ಧನ ನೀರಿಗೆ ಮಿಕ್ಸ್ ಮಾಡಿದ್ರಿ, ಇನ್ನು ಅರ್ಧ ಮೊಸರು ಇರುತ್ತಲ್ಲ, ಆ ಮೊಸರನ್ನ ನೀವು ನಿಮ್ಮ ಕೈ ಕಾಲಾಗಿರ್ಬೋದು, ಮುಖಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಮೈಗಾದರೂ ಆಗಿರ್ಬೋದು ಹಾಕೊಂಡು ನೀವು ಈ ರೀತಿ ಎಲ್ಲ ಕ್ರೀಮ್ ಥರ ಹೀಗೆ ಸವರ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಹಣ ಯಾವ ರೀತಿ ನಿಮಗೆ ಹರಿದು ಬರುತ್ತೆ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಶುಕ್ರ ಆ್ಯಕ್ಟಿವ್ ಆಗ್ತಾನೆ, ನಿಂತಹ ಕೆಲಸಗಳು ಪಟಾಪಟ್ ಅಂತ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗಿದ್ರು ನಿಮಗೆ ಜಯ ಸಿಗುತ್ತೆ, ಏಳಿಗೆ ಸಿಗುತ್ತೆ. ಈ ಇವತ್ತು ಇವತ್ತು ಮಾಡಿರ್ತೀರಾ ಅಂದರೆ ಇವತ್ತು ಶ್ರಾವಣ ಶನಿವಾರ, ಇದನ್ನು ನೀವು ಶುಕ್ರವಾರನೂ ಮಾಡ್ಕೋಬೋದು, ಇವತ್ತು ಶನಿ ಶ್ರಾವಣ ಶನಿವಾರ ದಿನನೂ ಸಹ ಮಾಡ್ಕೋಬೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಇದನ್ನ ನೀವು ಮಾಡ್ಕೋಬೋದು, ಮಂಗಳವಾರನೂ ಸಹ ನೀವು ಮಾಡ್ಕೋಬೋದು. ನಿಮಗೆ ಶುಕ್ರ ಹೆಚ್ಚಾಗಿ ನಮಗೆ ಒಲಿಬೇಕು, ಹೆಚ್ಚಾಗಿ ನಮಗೆ ಶುಕ್ರನ ಒಂದು ದೆಸೆ ಸಿಗಬೇಕು ಅಂತಂದರೆ ರಾಹು ತತ್ವ ನಮಗೆ ಇರಬಾರ್ದು, ಶುಕ್ರನ ದೆಸೆ ನಮಗಿರಬೇಕು. ನಮಗೆ ಶುಕ್ರನ ದೆಸೆ ಇದ್ದರೆ ಮಾತ್ರ ನಮಗೆ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಮ್ಗೆ ಏಳಿಗೆ ಯಶಸ್ಸು ಸಿಗುತ್ತೆ ಅಂತ ನೀವು ಬಯಸೋದಾದರೆ, ನಿಮಗೆ ಹಣ ಬರಬೇಕು, ಏಳಿಗೆ ಹೊಂದಬೇಕು, ನಾವು ನಾಲ್ಕಾರು ಜನ ಥರ ನಾವು ಚೆನ್ನಾಗಿ ಬಾಳಿ ಬದುಕಬೇಕು, ನಮ್ಮ ಮನ್ ನಮ್ಮ ಒಂದು ಅಂದರೆ ನಿಮ್ಮ ಸಂ ನಮ್ಮ ಸಂಸಾರನ ಬೇರೆಯವರು ನೋಡಿ, ಅಂದರೆ ನಾಲ್ಕು ಜನಗಳು ನೋಡಿ ನಮಗೆ ಕಣ್ಣು ಕುಕ್ಕುವ ಮಟ್ಟಿಗೆ ನಾವು ಚೆನ್ನಾಗಿ ಬಾಳಬೇಕು, ಬದುಕಬೇಕು ಅಂತ ನೀವು ಆಸೆ ಪಡೋದಾದರೆ ಈ ಒಂದು ರೆಮಿಡಿನ ಮಾಡಿ ನೋಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೀವು ಮೊಸರು ಇಲ್ಲ ಅಂತಂದರೆ ಹಾಲು ಇದನ್ನ ಹಾಕ್ಕೊಂಡು ನೀವು ಈ ರೀತಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ನೀವು ನಿಂತಹ ಕೆಲಸಗಳು ಪಟಾಪಟ್ ಅಂತ ಆಗುತ್ತೆ, ಹಣ ನೀರಿನಂತೆ ಹರಿದು ಬರುತ್ತೆ. ನೀವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಿಮ್ಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ, ಮತ್ತು ನೀವು ಓದೋದ್ ಕಡೆ ಎಲ್ಲ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಹಾಂ ಫ್ರೆಂಡ್ಸ್, ನೆಕ್ಸ್ಟ್ ಎರಡನೇ ವಸ್ತು, ಎರಡನೇ ಪದಾರ್ಥ ಯಾವುದು ಅಂತ ಕೇಳೋದಾದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಹಾಲು, ಮೊಸರು, ತುಪ್ಪ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹಾಲು, ಮೊಸರು, ತುಪ್ಪ ಯಾರ ಮನೇಲಿ ಇರುತ್ತೋ ಅವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ತಾಂಡವಾಡ್ತಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಒಂದು ವಿಷಯ ಕೆಲವು ಹೆಣ್ಮಕ್ಳಿಗೆ ಗೊತ್ತಿರಲ್ಲ, ಅಂದರೆ ಇನ್ನು ಕೆಲವು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಹೌದು ಫ್ರೆಂಡ್ಸ್, ಯಾರ ಮನೆಯಲ್ಲಿ ಹಾಲು, ಮೊಸರು, ತುಪ್ಪ ಎನಿ ಟೈಮ್ ಅಂದರೆ ಖಾಲಿ ಆಗಕ್ಕೆ ಮುಂಚೆ ನಾವು ತಂದು ಇಡ್ಸ್ಕೊಳ್ಳೋದಾಗಿರ್ಬೋದು, ಇಲ್ಲ ಖಾಲಿ ಆಗ್ತಾ ಇದೆ ಅಂತ ಅಂದ ತಕ್ಷಣ ನಾವು ತ ತ ಅಂದರೆ ತರಿಸ್ಕೊಳ್ಳೋದಾಗಿರ್ಬೋದು. ಎನಿ ಟೈಮ್ ನಾವು ಹಾಲು, ಮೊಸರು, ತುಪ್ಪನ ಮನೇಲಿ ಖಾಲಿ ಆಗದೆ ಇರುವಂಥ ರೀತಿಲಿ ನಾವು ನೋಡಿಕೊಂಡ್ರೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆ ಮೇನಾಗಿ ಮನೆಯಲ್ಲಿ ಹಾಲು, ಮೊಸರು, ತುಪ್ಪ ಖಾಲಿ ಆಗದೆ ಇರುವಂಥ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ. ಹೌದು ಫ್ರೆಂಡ್ಸ್, ಈ ಹಾಲು, ಮೊಸರು, ತುಪ್ಪ ಈ ಥರಲ್ಲಿ ನೀವು ತುಪ್ಪದ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಪ್ರತಿದಿನ ರಾತ್ರಿ ನೀವು ಮಲಗೋಕೆ ಮುಂಚೆ, ಈಗ ಕೆಲವರು ನಮ್ಮ ಹೆಣ್ಮಕ್ಳು ಡೇ ಕ್ರೀಮ್, ನೈಟ್ ಕ್ರೀಮ್ ಅಂತೆಲ್ಲ ಹಾಕ್ತಾರೆ. ನೀವು ಅದ್ರ ಬದಲು ನೀವು ತುಪ್ಪನ ನೀವು ತೆಗೆದುಕೊಳ್ಳಿ. ಅಂದರೆ ಒಂದು ಚಿಟಿಕಿ ತುಪ್ಪನ ತಗೊಳ್ಳಿ ಸಾಕು. ಒಂದು ಚಿಟಿಕಿ ತುಪ್ಪನ ತೆಗೆದುಕೊಂಡು ನೀವು ಸ್ವಲ್ಪ ಕೈಗೆ ಹಾಕ್ಕೊಂಡು ಎರಡು ಕೈಯಿಂದ ಈ ರೀತಿ ರಬ್ ಮಾಡ್ಕೊಳ್ಳಿ. ರಬ್ ಮಾಡಿದಾಗ ಎಲ್ಲ ಫುಲ್ಲು ಹೀಗೆ ಹೋಗಿರುತ್ತಲ್ವಾ, ಇದನ್ನು ತೆಗೆದುಕೊಂಡು ನಿಮ್ಮ ಹಣೆಗೆ, ಮುಖಕ್ಕೆ, ಕೈ ಕಾಲುಗೆ ಇಷ್ಟಕ್ಕೂ ಸಹ ನೀವು ಹಾಕೊಳ್ಳಿ. ಅಂದರೆ ಕೈ ಕಾಲು ಮುಖಕ್ಕೆಲ್ಲ ಹಾಕೊಳ್ಳಿ. ಮುಖಕ್ಕೆ ಹಾಕ್ಕೊಂಡು ಒಂದು ಐದು ನಿಮಿಷ ಮಸಾಜ್ ಮಾಡಿ. ಮಸಾಜ್ ಮಾಡಿಕೊಂಡು ನೀವು ನೈಟು ಮಲಗೋದ್ರಿಂದ, ನೈಟು ಮಲಗಿ ಬೆಳಿಗ್ಗೆ ಎದ್ದು ನೀವು ಸ್ನಾನ ಮಾಡಿ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಶುಕ್ರ ಆ್ಯಕ್ಟಿವ್ ಆಗ್ತಾನೆ. ಶುಕ್ರನ ಒಂದು ದೆಸೆ ನಿಮಗೆ ಸಿಗುತ್ತೆ. ರಾಹು ತತ್ವ ಇದ್ದರೆ ಅದು ಹೋಗುತ್ತೆ, ನಿಮ್ಮ ಮುಖದಲ್ಲಿ ಕಳೆ ಬರುತ್ತೆ. ಅಂದರೆ ಯಾವ ರೀತಿ ಕಣ್ಗಳಿಸ್ತೀರಾ ಅಂತಂದರೆ, ನಿಮ್ಮನ್ನ ನೋಡಿದ ತಕ್ಷಣ ಯಾ ಯಾರಾದರೂ ಅಕಸ್ಮಾತ್ ನಿಮ್ಗೆ ಕಂಡ್ರೆ ಆಗದೇ ಇರೋರು ಸಹ ನೀವು ನೋಡಿದ ತಕ್ಷಣ ಅವರೇ ಶಾಂತವಾಗಿಬಿಡ್ತಾರೆ. ನೀವು ಯಾವ ಕೆಲಸ ಮಾಡೋಕ್ಕೆ ಹೋದ್ರೂ ಸಹ ಅದು ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ನಮಗೆ ನಿಮ್ಮ ಜೀವನದಲ್ಲಿ ಬರೀ ನೋವುಗಳೇ ನೀವು ಅನುಭವಿಸ್ತಾ ಇದ್ದರೆ ಇದೊಂದು ರೆಮಿಡಿಯನ್ನು ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಸಿಗುತ್ತೆ ಅಂತಂದರೆ, ಈ ತುಪ್ಪ ನಾವು ಹೀಗೆ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದಾಗ ಆ ಒಂದು ತುಪ್ಪ ನೋಡಿದ ಇಲ್ಲಿ ಬಂದು ಸೇರುತ್ತೆ. ಇಲ್ಲಿ ಸೇರಿದಾಗ ತುಪ್ಪ ಎರಡು ಕಡೆ ಎರಡು ಕಡೆನೂ ಇಲ್ಲಿ ಸೇರಿದಾಗ ಈ ರೀತಿ ಪ್ರೆಸ್ ಆಗುತ್ತಲ್ವಾ, ಈ ರೀತಿ ಪ್ರೆಸ್ ಆದದ್ದು ನಮ್ಮ ಮುಖಕ್ಕೆ ಸೇರಿದಾಗ ಶುಕ್ರ ಆ್ಯಕ್ಟಿವ್ ಆಗ್ತಾನೆ. ಶುಕ್ರ ಆ್ಯಕ್ಟಿವ್ ಆದರೆ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಮಗೆ ಸಕ್ಸಸ್ಸು, ಏಳಿಗೆ, ಹಣ ಯಾವ ರೀತಿ ಬರುತ್ತೆ ಅಂತಂದರೆ ನೀವೇ ಊಹಿಸ್ಕೊಂಡಿರಲ್ಲ. ಇವತ್ತು ಶುಕ್ರವಾರ ಇಲ್ಲ ಇವತ್ತು ಶನಿವಾರ, ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಇವತ್ತು ನೀವು ಮಾಡಿ ನೋಡಿ ಬೆಳಿಗ್ಗೆ ಇವತ್ತು ಇವತ್ತು ಮಾಡಿ ನೆಕ್ಸ್ಟ್ ನೀವು ಶುಕ್ರವಾರ ಶನಿವಾರ ಅಂದರೆ ಇವತ್ತು ಮಾಡಿರ್ತೀರ ಶನಿವಾರ, ನೆಕ್ಸ್ಟ್ ಶನಿವಾರ ನೀವು ಬರೋ ಅಷ್ಟರಲ್ಲಿ ನಿಮಗೆ ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತ ರಿಸಲ್ಟ್ ಸಿಗುತ್ತೆ ಅಂತಂದರೆ, ಹಣ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣ ಅನ್ನೋದು ನಿಮ್ಮ ಮನೆಗೆ ಹರಿದು ಬರುತ್ತೆ. ನಿಮಗೆ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೆ ನಿಮ್ಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಕೆಲಸ ಸಿಗ್ತಾ ಇಲ್ಲ ಅಂತ ಅಂದರೆ ಇದನ್ನು ಮಾಡ್ಕೊಂಡು ನೀವು ನೋಡಿ, ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತ ಫಲ ಸಿಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಒಂದು ಒಂದು ಒಳ್ಳೆ ರಿಸಲ್ಟ್ ಕೊಡುವಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಮೂರನೇದೇ ಆಗಿ ನಾನು ನಿಮಗೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಪ್ರತಿಯೊಬ್ಬರ ಮನೆಯಲ್ಲಿ ಗುಲಾಬಿ ಅಂತ ಅನ್ನೋದನ್ನ ನೀವು ಪೂಜೆ ಪುರಸ್ಕಾರಕ್ಕೆ ಗುಲಾಬಿನ ತರಿಸ್ತೀರಾ ಅಲ್ವಾ? ಸಾಮಂತಿಗೆ ಹೂವಾಗಿರ್ಬೋದು, ಗುಲಾಬಿ ಹೂವಾಗಿರ್ಬೋದು, ನೀವು ತರಿಸೇ ತರಿಸ್ ಸಾಮಂತಿಗೆ ತರಿಸ್ತೀವಿ ಅಂತ ಅಂದಮೇಲೆ ಗುಲಾಬಿ ಹೂ ಜೊತೆಲಿ ಬಂದೇ ಬರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಗುಲಾಬಿ ಹೂವನ್ನು ಸಹ ನೀವು ತೆಗೆದುಕೊಳ್ಳಿ. ಇವತ್ತು ಗುಲಾಬಿ ಹೂವನ್ನ ನೀವು ತೆಗೆದುಕೊಂಡು ಒಂದು ಆ ಗುಲಾಬಿ ಹೂವಲ್ಲಿ ಆರು ದಳ ತಗೊಳ್ಳಿ. ಅಂದರೆ ಗುಲಾಬಿ ಹೂ ಇರುತ್ತಲ್ವ, ಅದ್ರ ಆರು ಆರು ದಳನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ, ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಅದನ್ನು ಸೇರಿಸಿ ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಆಗಿರ್ಬೋದು, ಇಲ್ಲ ಅಂದರೆ ಸ್ಟೋರ್ಗಳಲ್ಲಾಗಿರ್ಬೋದು, ಇಲ್ಲ ಗದ್ದಿಗೆ ಅಂಗಡಿಗಳಲ್ಲಾಗಿರ್ಬೋದು, ಇಲ್ಲ ಜನರಲ್ ಸ್ಟೋರ್ಗಳಲ್ಲಾದರೂ ಸಹ ಗುಲಾಬಿದು ಪರ್ಫ್ಯೂಮ್ ಅಂತ ಸಿಗುತ್ತೆ. ಅಂದರೆ ನೀವು ಯಾವುದೇದೋ ಪರ್ಫ್ಯೂಮ್ನ ತಗೊಳಕ್ಕೆ ಹೋಗ್ಬೇಡಿ, ಪ್ಯೂರ್ ಆದಂತಹ ಒಂದು ಗುಲಾಬಿ ಪರ್ಫ್ಯೂಮ್ ಅಂತ ಸಿಗುತ್ತೆ. ಅದನ್ನು ಸಹ ನೀವು ತಗೊಳ್ಳಿ. ಅದಕ್ಕೂ ಜಾಸ್ತಿ ಏನು ಅಮೌಂಟ್ ಆಗಲ್ಲ ಫ್ರೆಂಡ್ಸ್, ಒಂದು ಐವತ್ತು ರೂಪಾಯಿ ಒಳಗಾಗುತ್ತೆ, ಅದನ್ನಾದ್ರು ತಗೋಬೋದು. ಇವೆರಡನ್ನು ಸಹ ನೀವು ಸ್ವಲ್ಪ ಎರಡರಲ್ಲಿ ಒಂದನ್ನು ಹಾಕಿದ್ರೂ ಪರವಾಗಿಲ್ಲ, ಎರಡರಲ್ಲಿ ಒಂದನ್ನಾದ್ರೂ ನೀವು ಸ್ನಾನ ಮಾಡುವಂಥ ನೀ ಬಕೆಟ್ಗೆ ನೀರಿಗೆ ನೀವು ಹಾಕ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅವು ಎರಡೂ ಸಿಗಲಿಲ್ಲ ಅಂತ ಹೇಳಿದ್ರೆ ಗದ್ದಿಗೆ ಅಂಗಡಿಗಳಲ್ಲಿ ಗುಲಾಮ್ ಜಲ ಅಂತ ಸಿಗುತ್ತೆ. ಗುಲಾಮ್ ಜಲ ಕೊಡಿ ಅಂತ ಅಂದರೆ ಒಂದಿಷ್ಟೊಂದು ಬಾಟಲಲ್ಲಿ ಕೊಡ್ತಾರೆ, ಒಂದು ಮೂವತ್ತು ರೂಪಾಯಿನ ಇಪ್ಪತ್ತು ರೂಪಾಯಿನ, ಅಂದರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗ್ಬೋದು ಅಷ್ಟೇ. ಆ ಒಂದು ಗುಲಾಮ್ ಜಲನ ತಗೊಬಂದು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರನೂ ಸಹ ನೀವು ಇದನ್ನ ಅದನ್ನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಹಾಕೊಂಡು ನೀವು ಸ್ನಾನ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಅದ್ಭುತವಾದಂಥ ಒಂದು ರಿಸಲ್ಟ್ ನೋಡ್ತೀರಾ ಅಂತಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಶುಕ್ರ ಆ್ಯಕ್ಟಿವ್ ಆಗ್ತಾನೆ, ನಿಮ್ಮ ಮುಖದಲ್ಲಿ ತೇಜಸ್ಸು ಕಳೆ ಕಾಣುತ್ತೆ. ನಿಮ್ಮನ್ನ ನೋಡಿದ್ರೆ ಯಾರಿಗಾಗ್ತಾ ಇರಲ್ಲ, ಅವರೇ ನಿಮ್ಮ ಕಾಲ ಹತ್ರ ಬರ್ತಾರೆ, ಅವರೇ ನಿಮ್ಮನ್ನ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸ್ಕೊಂಡು ಬರ್ತಾರೆ. ಮನೇಲಿ ಗಂಡ ಹೆಂಡತಿ ನಡುವೆ ಏನಾದರೂ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ ಅಂತ ಅಂದಾಗ ಇದೊಂದು ರೆಮಿಡಿನ ಮಾಡ್ಕೊಳ್ಳಂದ್ರೆ ಈ ಮೂರರಲ್ಲಿ ನೀವು ಯಾವ್ದು ಮಾಡಿದ್ರು ನಿಮಗೆ ಸಕ್ಸಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಗಂಡ ಹೆಂಡತಿ ನಡುವೆ ಏನಾದ್ರು ಜಗಳ ಆಗಿದ್ರೆ ನಿಮ್ಮ ಮುಖ ನೋಡಿದ ತಕ್ಷಣ ನಿಮ್ಮ ಗಂಡನೇ ಶಾಂತವಾಗ್ಬಿಡ್ತಾರೆ. ಮಕ್ಕಳುಗಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಾರೆ, ಮಕ್ಕಳು ಸಹ ನೀವು ಹೇಳ್ದಂಗೆ ಕೇಳ್ತಾರೆ. ಇನ್ನು ಮನೇಲಿರುವಂತಹ ಅತ್ತೆ ನಾದ್ನಿ ಇವ್ರು ಯಾರು ಸಹ ನಿಮ್ಮ ಕಂಡ್ರನೇ ಆಗಲ್ಲ ಅಂತ ಅಂದ್ರೂ ಸಹ ನಿಮ್ಮ ಮುಖ ನೋಡಿದ್ರೆ ಸಾಕು ಅವರು ಕರ್ಗೋಗ್ತಾರೆ. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಂತಹ ಕೆಲಸಗಳೆಲ್ಲವೂ ಸಹ ಪಟಾಪಟ್ ಅಂತ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಮಾಡೋಕ್ಕೂ ಹೋದ್ರೂ ಸಹ ನಿಮಗೆ ಅದು ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಅಯ್ಯೋ ನಾನು ಹೋದರೆ ಸಾಕು ಅದು ಕೆಲಸನೇ ಆಗಲ್ಲ ಅಂತ ಅನ್ ಅಂತೀರ ಒಂದೊಂದ್ಸಲ. ಅಂದರೆ ಅಷ್ಟು ಬೇಜಾರಾಗ್ಬಿಟ್ಟಿರುತ್ತೆ ಅಲ್ವಾ? ಈಗ ಮಾಡುವಂಥ ಯಾವ್ದಾರ ಒಂದು ಕೆಲಸದಲ್ಲಿ ನಾವು ಹೋದರೆ ಆಗುತ್ತಪ್ಪ ಅಂತ ಏನಾರ ಅಂದ್ಕೊಂಡು ನಾವು ಹೋದಾಗ ಆ ಕೆಲಸ ಆಗಿಬಿಟ್ರೆ ನಮಗೆ ತುಂಬಾ ಖುಷಿಯಾಗುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಅಯ್ಯೋ ನಾನು ಯಾವ ಕೆಲಸ ಮಾಡಿದ್ರು ನಾನು ಆಗೋದೇ ಇಲ್ಲ ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ ಮಾಡಿ ಮಾಡಿ ಈ ಥರ ಎಲ್ಲ ಕಷ್ಟಗಳನ್ನ ನೋಡಿ ನೋಡಿ ನೋಡಿನೇ ಕೆಲವರು ಬೇಸತ್ತೋಗಿರ್ತಾರೆ. ಅಂತ್ಯವರು ಫಸ್ಟ್ ಶುಕ್ರನ ಬಲಪಡಿಸ್ಕೊಳ್ಳಿ. ಶುಕ್ರನ ನಿಮ್ಮ ನಿಮ್ಮ ಒಂದು ಇದರಲ್ಲಿ ಶುಕ್ರನ ನೀವು ಆ್ಯಕ್ಟಿವ್ ಮಾಡ್ಕೊಳ್ಳಿ. ಶುಕ್ರನ ನಾವು ಆ್ಯಕ್ಟಿವ್ ಮಾಡ್ಕೊಂಡ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಷ್ಟಂತ ಅದೃಷ್ಟಶಾಲಿ ಹೆಣ್ಮಕ್ಳು ಯಾರೂ ಇಲ್ಲ ಅಂತಲೇ ಹೇಳ್ಬೋದು.
ಅಷ್ಟರ ಮಟ್ಟಿಗೆ ನಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಮೂರು ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥದ್ದು. ಹಾಲು ಪ್ರತಿನಿತ್ಯ ನಾವು ಹಾಲು ಯೂಸ್ ಮಾಡಲ್ವಾ, ಮೊಸರು ಯೂಸ್ ಮಾಡಲ್ವಾ, ಮತ್ತು ತುಪ್ಪ ಯೂಸ್ ಮಾಡಲ್ವಾ? ಈ ಮೂರನ್ನು ಸಹ ನಾವು ಆಹಾರದಲ್ಲಿ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದನೂ ಸಹ ನಮಗೆ ಶುಕ್ರ ಆ್ಯಕ್ಟಿವ್ ಆಗ್ತಾನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರು ಹಾಲು, ಮೊಸರು, ತುಪ್ಪನ ಆಹಾರದಲ್ಲಿ ನೀವು ಯೂಸ್ ಮಾಡಲ್ವೋ ಅವ್ರಿಗೆ ಶುಕ್ರನ ದೆಸೆನೇ ಇರಲ್ಲ, ಶುಕ್ರ ಅವನಿಗೆ ಕೆಟ್ಟದಾಗ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಾಲು, ಮೊಸರು, ತುಪ್ಪನ ನೀವು ಪ್ರತಿನಿತ್ಯ ಊಟದಲ್ಲೂ ಸಹ ನೀವು ಬಳಸ್ಕೊಳ್ಳಿ. ನೀವು ಊಟದಲ್ಲಿ ಅಂದರೆ ಆಹಾರವಾಗಿ ಅದನ್ನು ಸಹ ನೀವು ಬಳಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಫೈವ್ ಪರ್ಸೆಂಟ್ ರಿಸಲ್ಟ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಶುಕ್ರನ ಆ್ಯಕ್ಟಿವ್ ಆಗ್ತಾನೆ. ಶುಕ್ರ ಆ್ಯಕ್ಟಿವ್ ಆದರೆ ನಾವು ಯಾವ ಕೆಲಸ ಮಾಡೋಕ್ಕೋದ್ರೂ ನಮ್ಗೆ ಯಶಸ್ಸು, ಏಳಿಗೆ, ಆರೋಗ್ಯ, ಹಣ, ನಮಗೆ ಯಾವ ಸಮಸ್ಯೆಗಳೇ ಕಾಡಲ್ಲ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನಾನು ನಾನಂತೂ ಇದನ್ನೆಲ್ಲ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ಒಂದು ಇದರಲ್ಲಿ ದೇವರು ಹೇಗಿದ್ದಾರೆ ಅಂತ ನಾವು ನಂಬಿಕೆ ಇಟ್ಟು ನಾವು ಪೂಜೆ ಮಾಡ್ತೀವೋ ಅದೇ ರೀತಿ ದುಷ್ಟ ಶಕ್ತಿಗಳು ಇದ್ದಾರೆ ಅಂತ ನಂಬಬೇಕು. ಅದೇ ರೀತಿ ನಾವು ಒಂದು ನಂಬಿಕೆ ಇಟ್ಟು ನಮ್ಮ ಒಂದು ಸಮಸ್ಯೆಗಳು, ನಮ್ಮಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೇಕು ಅಂತ ಅಂದಾಗ ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ನಾವು ಬಳಸ್ಕೊಂಡು ಒಂದು ರೂಪಾಯಿನೂ ಸಹ ನಾವು ಇದಕ್ಕೆ ಖರ್ಚು ಮಾಡಲ್ಲ ಅಲ್ವಾ? ಪ್ರತಿನಿತ್ಯ ಅದನ್ನ ತಂದೇ ತರ್ತೀವಿ ಮನೆಗೆ. ಅದನ್ನೇ ಬಳಸ್ಕೊಂಡು ನಾವು ಯಾವ ರೀತಿ ನಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತ ಅಂದಾಗ ಯಾಕೆ ಮಾಡಬಾರ್ದು ಹೇಳಿ? ಇದಕ್ಕೆ ನಾವು ಹೊರಗಡೆ ಹೋಗಿ ನಾವೇನು ಕಷ್ಟಪಡಬೇಕಾ? ಇಲ್ಲ ಒಂದು ರೂಪಾಯಿ ಏನು ಖರ್ಚು ಮಾಡಬೇಕಾ? ಏನಿಲ್ಲ, ಮನೇಲೇ ಇರುತ್ತೆ, ತೊಗೊಂಡು ಬಂದು ಮಾಡಿಕೊಂಡ್ರೆ ಆಯಿತು. ಆದರೆ ನಂಬಿಕೆ, ಭಕ್ತಿ, ಶ್ರದ್ಧೆ, ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಇದೊಂದು ಕೆಲಸನ ಮಾಡಿ ನೋಡಿ ಫ್ರೆಂಡ್ಸ್. ಶುಕ್ರ ಒಳ್ಳೆಯನಾದರೆ ಮಾತ್ರ ನಮ್ಮ ಒಂದು ಜೀವನದಲ್ಲಿ ಯಾವ ಒಂದು ಸಮಸ್ಯೆಗಳು ಬರಲ್ಲ ಅಂತಲೇ ಹೇಳ್ಬೋದು. ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಅನ್ನೋದು ಸಹ ನಾವು ಇದರಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕೆಲವರು ಹೆಣ್ಮಕ್ಳಿಗೆ ಕಷ್ಟಗಳನ್ನ ಈ ಒಂದು ಅಂದರೆ ಮನೇಲಿ ನಡೆಯುವಂತಹ ಕೆಲವೊಂದು ಸಮಸ್ಯೆಗಳು, ಕಷ್ಟಗಳು, ಬಾಧೆಗಳು, ನೋವುಗಳು ಎಲ್ಲವನ್ನು ನೋಡಿ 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 ಬೇಸತ್ತೋಗ್ತಿರ್ ಬೇಸತ್ತೋಗ್ಬಿಟ್ಟಿರ್ತಾರೆ. ಅಯ್ಯೋ ಯಾರಿಗೆ ಬೇಕಪ್ಪ ಈ ಜೀವನ ಜಂಜಾಟ, ಯಾವ ಗಂಡನೂ ಬೇಡ, ಯಾವ ಮಕ್ಕಳು ಬೇಡ, ಯಾವ ಸಂಸಾರನೂ ಬೇಡ ಅಂತ ಅನ್ಸ್ಬಿಟ್ಟಿರುತ್ತೆ ಅಲ್ವಾ? ಅಂತ್ಯವರು ಈ ಮೂರರಲ್ಲಿ ಒಂದು ವಸ್ತುವಿನಿಂದ ಈ ರೀತಿ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ನ ನೀವೇ ನೋಡ್ತೀರಾ ಫ್ರೆಂಡ್ಸ್. ಸಮಸ್ಯೆಗಳಿಗೆ ಪ್ರತಿಯೊಬ್ಬರ ಜೀವನದಲ್ಲೂ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಆ ಸಮಸ್ಯೆಗೆ ಒಂದು ಪರಿಹಾರ ಅನ್ನೋದು ಸಹ ಇದ್ದೇ ಇರುತ್ತೆ. ಆದರೆ ಮೊದಲು ನಾವು ಆ ಪರಿಹಾರನ ತಿಳ್ಕೊಂಡು ನಾವು ಮಾಡ್ಕೋಬೇಕು. ನಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು, ಕಷ್ಟಗಳನ್ನ ಬೇರೆಯವ್ರು ಯಾರು ಬಂದು ನಮಗೆ ಹೆಲ್ಪ್ ಮಾಡೋಕ್ಕೆ ಬರಲ್ಲ ಅಲ್ವಾ? ಅವರ ಏಕೆಂದರೆ ಈಗಿನ ಜನ್ರೇಷನಲ್ಲಿ ಏನಾಗಿದೆ ಅಂತಂದರೆ ಅವ್ರವ್ರ ಸಮಸ್ಯೆಗಳು ಅವ್ರವ್ರಿಗೇನೆ ದೊಡ್ಡದು. ಈಗ ಯಾರು ಫ್ರೆಂಡ್ ನನಗೆ ಅಂಥ ಸಮಸ್ಯೆ ಆಗಿದೆ, ಇಂಥ ಸಮಸ್ಯೆ ಆಗಿದೆ, ಬಂದು ಹೆಲ್ಪ್ ಮಾಡಿಕೊಡಿ ಅಂತ ಯಾರನ್ನಾರು ಕೇಳ್ಕೊಂಡ್ರು ಹೌದಾ ಹಾಗೆ ಮಾಡು ಈಗ ಮಾಡು ಅಂದ್ಬಿಟ್ಟು ಸುಮ್ಮನೆ ಆಗೋಯ್ತಾರೆ. ಆದರೆ ಅವರುಗಳು ಅಂದರೆ ಸಮಸ್ಯೆ ಇರೋರಿಗೆ ಇದನ್ನೆಲ್ಲ ತಿಳ್ಕೊಂಡು ನಾವು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಪ್ರಯತ್ನ ಮಾಡ್ಕೋಬೇಕು. ಅಂದರೆ ನಮ್ಮಲ್ಲೇ ಇರುತ್ತೆ ಪ್ರತಿಯೊಂದು ಪ್ರಾಬ್ಲಮ್ಸ್ಗೂ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ಫಸ್ಟು ನಾವು ಅದನ್ನ ತಿಳ್ಕೊಂಡು ಮಾಡಿಕೊಂಡ್ರೆ ಮಾತ್ರ ಆ ಪ್ರಾಬ್ಲಮ್ ಸಾಲ್ವ್ ಆಗೋದು ಅಂತ ಹೇಳೋದು. ನಮ್ಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ನಮ್ಗೆ ಯಾರು ಸಹಾಯ ಮಾಡಲ್ಲ, ನಮ್ಗೆ ಯಾರು ಹೆಲ್ಪ್ ಮಾಡಲ್ಲ, ನಾವು ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ತಲೆ ಮೇಲೆ ಕೈ ಹಿಡ್ಕೊಂಡು ಕೂತಿರ್ತೀವಿ ಅಲ್ವಾ? ಅಂಥ ಹೆಣ್ಮಕ್ಳು ದಯವಿಟ್ಟು ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈಗ ನಾನು ತೋರಿಸ್ಕೊಡುವಂತಹ ಕೆಲವೊಂದು ರೆಮಿಡಿಗಳನ್ನ ನೀವು ದಯವಿಟ್ಟು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಯಾವುದಾದ್ರೂ ಒಂದು ಡೌಟ್ ಇದ್ರೂ ಸಹ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ನಿಮಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಲೇಬೇಕು, ಯಾಕೆಂತಂದರೆ ಪ್ರತಿಯೊಬ್ಬನ ಜೀವನದಲ್ಲೂ ಸಮಸ್ಯೆ ಅನ್ನೋದು ಹಿಂದೆ ಇದ್ದೇ ಇರುತ್ತೆ. ಆ ಸಮಸ್ಯೆನ ನಾವು ಹೋಗ್ಲಾಡ್ಸ್ಕೋಬೇಕು ಅಂತಂದರೆ ಮೊದಲು ನಾವು ಶುಕ್ರನ ಶುಕ್ರನ ಆ್ಯಕ್ಟಿವ್ ಮಾಡ್ಕೊಳ್ಳಿ. ಶುಕ್ರನ ಆ್ಯಕ್ಟಿವ್ ಮಾಡ್ಕೊಂಡು ಒಂದು ಸಲ ನೀವು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.